ಬೆಳಗ್ಗೆ ಐದು ಗಂಟೆಗೆ ಇಡಿ ನಮ್ಮನೆ ಪ್ರವೇಶ ಮಾಡ್ತು ಪ್ರವೇಶ ಮಾಡಿ ಕೆಲವು ಮಾಹಿತಿಗಳನ್ನ ಕೇಳಿದ್ರು ಅವ್ರು ಏನು ಕೇಳಿದ್ರು ಕೂಡ ನಾವು ಸಹಕಾರ ಕೊಟ್ಟಿದ್ವಿ ಮುಂದೆ ಏನು ಮಾಡಿಲ್ಲ ಏನು ಆಗೋದಿಲ್ಲ ಅಂದ್ರೆ ನನಗೊಂದು ನೋವಿನ ಸಂಗತಿ ಏನಂದ್ರೆ ನನ್ನಂತ ಒಬ್ಬ ಸಾಮಾನ್ಯ ಮನೆಗೆ ಇಡೀ ಬಂತಲ್ಲ ಅಂತ ನೋವು ಆಗ್ತಿದೆ ಯಾಕೆ ಅದು ಹಿಂದೆ ಏನಿದೆ ಏನಿದೆ ಅನ್ನೋದನ್ನ ಬಗ್ಗೆ ಚರ್ಚೆ ಮಾಡೋಕೆ ಹೋಗಲ್ಲ ಆದರೂ ಕೂಡ ನನಗೊಂದು ನಂಬಿಕೆದ ನಾನು ಸಾಮಾನ್ಯ ಜನರ ಮಧ್ಯೆ ಬೆಳೆದಿದ್ದೀನಿ ನನ್ನ ತಾಲೂಕಿನ ಜನತೆಯ ಮಧ್ಯದಲ್ಲಿ ಬೆಳೆದಿದ್ದೀನಿ ನನ್ನ ತಾಲೂಕಿನ ಜನತೆ ಮತ್ತು ನನ್ನ ದೇವರು ನನ್ನ ಭಾಗದಲ್ಲಿ ಇರೋದರಿಂದ ಯಾರೇ ಏನೇ ತೊಂದರೆ ಕೊಟ್ಟರು ಕೂಡ ವೈಯಕ್ತಿಕವಾಗಿ ನನ್ನನ್ನು ಮುಗಿಸ್ಬೇಕು ಅಂತೇಳಿ ಬೇಕಾದಷ್ಟು ನಡೀತಾ ಇದ್ದರೂ ಕೂಡ ನನ್ನ ತಾಲೂಕಿನ ಜನತೆ ಮತ್ತು ದೇವರು ನನ್ನ ಆಶೀರ್ವಾದ ನನಗೆ ಆಶೀರ್ವಾದ ಇರುವುದು ಇರೋವರೆಗೂ ಕೂಡ ನನಗೇನು ಆಗೋದಿಲ್ಲ ಅನ್ನೋ ನಂಬಿಕೆ ಇದೆ ಇ ಡಿ ಅವರು ಕೂಡ ಮೂರು ವಿಷಯದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಒಂದು ನಮ್ಮ ಹಾಲು ಕೂಡ ರಿಕ್ರೂಟ್ಮೆಂಟು ಒಂದು ಅನ್ನೋದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಅದ್ರ ಬಗ್ಗೆ ಅವರು ಏನು ಕೇಳಿದ್ರು ಕೂಡ ಸಹಕಾರವನ್ನು ಕೊಟ್ಟಿದ್ದೇನೆ ಎರಡನೇದು ದರಖಾಸ್ ಕಂಪ್ನಿದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಅದನ್ನ ಏನು ಕೇಳಿದ್ರು ಅದಕ್ಕೆ ನಾನು ಎಲ್ಲ ರೀತಿಯಲ್ಲೂ ಕೂಡ ಅವರು ಸಹಕಾರ ಕೊಟ್ಟಿದ್ದೇನೆ ಮೂರನೇದು ನನ್ನ ಬಿಸ್ನೆಸ್ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೂ ಕೂಡ ನಾನು ಎಲ್ಲ ರೀತಿಯಲ್ಲೂ ಕೂಡ ನನ್ನ ಬೆಳಗ್ಗೆಯಿಂದ ಈಗ ಸುಮಾರು ಹತ್ತು ಗಂಟೆ ಹತ್ತು ಗಂಟೆ ಇಲ್ಲಿವರೆಗೂ ಕೂಡ ನಾನು ಎಲ್ಲ ರೀತಿಯಲ್ಲೂ ಕೂಡ ಇಡಿಯಿಂದ ಬಂದಂಥ ಅಧಿಕಾರಿಗಳಿಗೆ ಸಹಕಾರವನ್ನು ಕೊಟ್ಟಿದ್ದೇನೆ ನಾನು ಧೈರ್ಯ ಕೊಟ್ಟಿದ್ದೇನೆ ನಾನು ಎಲ್ಲೂ ಏನು ನನ್ನ ತಾಲೂಕಿನ ಜನತೆಗೆ ಅವಮಾನಗಳಂತೂ ನಾನು ಮಾಡಿಲ್ಲ ಇಷ್ಟನ್ನ ನಾನು ಹೇಳಕ್ ಬಯಸ್ತೇನೆ ನನಗೆ ಇಡೀ ಬಂದಿದ್ದು ಅವ್ರು ಬಂದಿದ್ದಕ್ಕೆ ನಾನು ಸಹಕಾರ ಕೊಟ್ಟಿದ್ದು ನಾನು ನನ್ನ ಕುಟುಂಬ ನನ್ನ ಮಕ್ಕಳು ನನ್ನ ತಮ್ಮ ನಮ್ಮ ಮನೆಯವರು ಎಲ್ಲರೂ ಕೂಡ ಎಲ್ಲಾ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟಿದ್ದೇನೆ ನನಗದು ಏನ್ ಕಾರಣ ಅನ್ನಿಸ್ತು ಸರ್ ಈ ದಾಳಿಗೆ ನಿಮ್ಗೆ ಏನು ಅನ್ನಿಸ್ತು ಅದ್ರ ಹಿಂದೆ ಏನಿದೆ ಅಂತ ನಾನು ಅವಾಗಲೇ ಪ್ರಸ್ತಾಪ ಮಾಡಿದ್ದೇನೆ ನನ್ನ ಯಾಕೋ ಏನೋ ಏನು ನಂಜೇಗೌಡ್ರಂದ್ರೆ ಪಾಪ ಅವರಿಗೆ ವೈಯಕ್ತಿಕವಾಗಿ ಪರ್ಸ್ನಲ್ ಆಗಿ ಮೊದಲಿಂದ ಹೋಗ್ತಾ ಇದ್ದಾರೆ ನನ್ನ ತಾಲೂಕಿನ ಜನತೆ ನೋಡ್ತಾ ಇದ್ದಾರೆ ನಾನು ಕೂಡ ಅದನ್ನು ವೇಸ್ಟ್ ಮಾಡಿಕೊಂಡೇ ಬರ್ತಾ ಇದ್ದೀನಿ ಈಗಲೂ ಕೂಡ ಅಷ್ಟೇ ನನಗೆ ನಂಬಿಕೆ ಇದೆ ಏನೇನು ಆಗಿಲ್ಲ ನನ್ನ ಜನತೆಯ ಆಶೀರ್ವಾದ ದೇವರ ಆಶೀರ್ವಾದ ಇರೋದು ನನಗೆ ಸರ್ ಏನಾದರೂ ಸರ್ ಆ ದಾಖಲೆ ಕೆಲವು ಪೇಪರ್ಸ್ ತಗೊಂಡು ಹೋಗಿದ್ದಾರೆ ಏನು ನನ್ನ ಬಿಸ್ನೆಸ್ಸು ಮತ್ತು ನನ್ನ ಆಸ್ತಿ ಬಗ್ಗೆ ಏನಿದೆ ಹೋಗಿದ್ದಾರೆ ಮತ್ತೆ ಇನ್ನೂ ಒಂದು ಮುಂದೆ ಹೋದ್ರೆ ನನ್ನ ಮಗಳಿಗೆ ಮದುವೆ ಇದೆ ನನ್ನ ಮನೆಯಲ್ಲಿ ನನ್ನ ತಮ್ಮನ ನನ್ನ ಮಗಳಿಗೆ ಮಾರ್ಚ್ ಮೂವತ್ತೊಂದು ಮತ್ತೆ ರಿಸೆಪ್ಷನ್ ಮೂವತ್ತೊಂದಕ್ಕಿದೆ ಮತ್ತೆ ಒಂದನೇ ತಾರೀಕು ಮೂಡ್ತಾ ಇದೆ ಅವಳಿಗೆ ಬಟ್ಟೆ ತರಬೇಕು ಅಂತೇಳಿ ಒಂದು ಹದಿನೈದವರೆಗೂ ಹದಿನಾರು ಲಕ್ಷ ದುಡ್ಡು ಮನೆಯಲ್ಲಿತ್ತು ಅದು ಕೂಡ ತಗೊಂಡೋಗಿದ್ದಾರೆ ಹೋಗಿದ್ದಾರೆ ಅದನ್ನು ನಾನು ರಿಕ್ವೆಸ್ಟ್ ಮಾಡಿದೆ ನಾಳೆ ಬಟ್ಟೆ ತೆಗಿಕ್ಕೆ ಹೋಗ್ತಾ ಇದ್ದಾರೆ ಆ ಬಟ್ಟೆ ತೆಗಿಕ್ಕೆ ಹೋಗೋದಕ್ಕೆ ಮನೆ ದುಡ್ಡು ಇಟ್ಟಿದ್ದು ಕುಡಿ ಅಂತ ಕೂಡ ರಿಕ್ವೆಸ್ಟ್ ಮಾಡಿದೆ ನಮ್ಮ ಮನೆಯವರೆಲ್ಲ ಕಾನೂನು ರೀತಿಯ ಅವಕಾಶ ಇಲ್ಲ ಅಂದ್ರೂ ನಾವು ಅದಕ್ಕೆ ಗೌರವ ಕೊಡಬೇಕಾಗ್ತದೆ ಅದನ್ನು ನಾನು ಎಲ್ಲಿ ದಾಖಲೆ ಕೊಡಬೇಕು ಕೊಟ್ಟು ಅದನ್ನು ಕೂಡ ನಾನು ವಾಪಸ್ ತಗೊಂಡಂತ ಮಾಡ್ತೀನಿ ಮತ್ತೆ ಇನ್ನೇನು ನಮ್ಮ ಕಡೆಯಿಂದ ಏನು ಸಿಕ್ಕಿಲ್ಲ ರಿಕ್ರೂಟ್ಮೆಂಟ್ ಅಷ್ಟೇ ನಾನು ಎಲ್ಲಾ ರೀತಿಯಲ್ಲಿ ಅವರಿಗೆ ಮಾಹಿತಿ ಕೊಟ್ಟಿದ್ದೀನಿ ಎಲ್ಲಿ ಏನು ನನ್ನ ಕಡೆಯಿಂದ ಎಲ್ಲಿ ಏನು ಡಿಪ್ರೆಸ್ ಮುಂದೆ ವಿಚಾರಣೆಗೆ ಮುಂದಿನ ದಿನ ಅವರು ಯಾವ ದಿನ ಬರಬೇಕು ಅಂತ ಹೇಳ್ತೀಯೋ ಅವತ್ತು ಬರಬೇಕು ಅಂತ ಹೇಳಿದ್ದಾರೆ ಯಾವುದೇ ಸಂದರ್ಭದಲ್ಲಿ ನೀವು ಕರೆದ್ರೂ ಕೂಡ ನಾವು ಬರ್ತೀವಿ ನೀವೇನೇ ಕೇಳಿದ್ರು ಸಹಕಾರ ಕೊಡುದು ಅಂತ ಹೇಳಿ ನಿಮ್ಮ ಪ್ರಕಾರ ಇವತ್ತು ಸರ್ ಈ ದಾಳಿ ಇದೆಯಲ್ಲ ಏನಾದ್ರು ನಿಮ್ಮ ಕಡೆಯಿಂದ ಏನಾದ್ರು ತಪ್ಪಾಗಿದೆ ಅಂತ ಅನಿಸ್ತಾ ನಾನು ಮೊದಲೇ ಹೇಳಿದ್ದೀನಿ ನಾನು ತಪ್ಪು ಮಾಡಿಲ್ಲ ಮತ್ತೆ ಈಗ ಮೊದಲು ಮಾಡಿಲ್ಲ ಈಗಲೂ ಮಾಡಿಲ್ಲ ಮೊದಲು ಮಾಡದೇ ಇದ್ರು ಕೂಡ ನನಗೆ ಪರ್ಸನಲ್ ಆಗಿ ವೈಯಕ್ತವಾಗಿ ಕುಟ್ಕೊಂಡು ಬರ್ತಾ ಇದ್ದರು ಈಗಲೂ ಕೂಡ ಅದೇ ಮುಂದುವರಿತಾ ಅಂತ ನೋವು ಅಲ್ಲ ಸರ್ ಎಂ ಪಿ ಎಲೆಕ್ಷನ್ ಹತ್ರ ಬರ್ತಾ ಇದೆ ಕಾಂಗ್ರೆಸ್ ನಾಯಕರುಗಳನ್ನ ಏನಾದರೂ ಟಾರ್ಗೆಟ್ ಮಾಡಿದಾರ ಗೊತ್ತಿದೆ ನಿಮಗೆ ಗೊತ್ತಿದೆ ಅಲ್ಲ ಯು ತಿ ಯಾವ ರೀತಿಯಲ್ಲಿ ಕಾಂಗ್ರೆಸ್ ಮೇಲೆ ದಾಳಿ ಮಾಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ ಅದ್ರ ಬಗ್ಗೆ ನಾನು ಏನು ಮಾತಾಡೋಕ್ಕೂ ಹೋಗೋದಿಲ್ಲ ಆದರೂ ಕೂಡ ನಾವು ಸಹಕಾರ ಸರ್ ನಿಮ್ಮ ಪಕ್ಷದ ನಾಯಕರ ಸಂಪರ್ಕ ಮಾಡಿದರೆ ಸರ್ ನನಗೆ ಇಲ್ಲಿ ಫೋನು ಇಲ್ಲ ನನ್ನ ಮನೆ ಒಳಗಡೆ ಮ ಸಂಬಂಧಿಕರೆಲ್ಲ ನನ್ನ ಹೆಣ್ಣುಮಕ್ಳು ಗೋಡೋ ಅಂತ ಅಳ್ತಾ ಇದ್ದಾರೆ ನನ್ನ ಹೆಣ್ಣುಮಕ್ಳು ಹ್ಞೂ ನಮ್ಮ ಪತ್ನಿ ಸಹ ಸರ್ ನಮ್ಮ ಸಿನಿಮಾ ದಿವ್ರು ಇಲ್ಲೇ ಇದ್ದಾರೆ ಅಲ್ಲೇ ಅವರು ಅಳ್ತಾ ಇದ್ದಾರೆ ಮಕ್ಕಳಿದ್ದಾರೆ ಹ್ಞೂ ನೋವಾಗ್ತದೆ நோவ் ஆகிறது ஏன்மீத்தி நான் பேசமா ஓகே ஓகே தேங்க்யூ தேங்க் யூ சார்